ಈ ರಾಜಕಾರಣಿಯಿಂದ ಏನೋ ಲಾಭ ಆಗಬೇಕು ಅಂದರೆ ಆ ಲಾಭ ಆಗೇ ಬಿಟ್ಟಿದೆ ಈಗಾಗಲೇ. ಇವನ ಹೆಸರಲ್ಲೇ ಒಂದು ದೊಡ್ಡ ಪ್ರಾಪರ್ಟಿನ ಅವನು ಮಾಡಿ ಇಟ್ಟಿದ್ದಾನೆ. ರಿವರ್ಸ್ ಬಿದ್ದರೆ ಮುಗೀತು, ಅವನಿಗೆ ಆಗುತ್ತೆ. ಅವನೇನೋ ತಿರುಗಿ ಬೀಳ್ತೀನಿ ಅಂತಂದರೆ ನಿಂದು ಯಾವುದೋ ಇದೆ ಅದು ನಾನು ಬಯಲಿಗೆ ಎಳಿತೀನಿ ಅಂತಾನೆ. ಹಾವು ಯಾವಾಗ ಅದು ಭಗ್ಗಂತ ಹೇಳುತ್ತೆ ಅಂತ ಗೊತ್ತಿಲ್ಲ, ಯಾಕಂದರೆ ಕಾಲನ್ನ ತುಳಿದು ಬಿಟ್ಟಿರ್ತಾನೆ ಇವನು. ಅವನ್ನ ಅವಮಾನಕರವಾಗಿ ನಡೆಸ್ಕೊಂಡಿರ್ತಾನೆ ಯಾರು ಸರ್ಕಾರಿ ನೌಕರ. ಅದು ಯಾವತ್ತು ಬುಸ್ಗುಡುತ್ತೋ ಗೊತ್ತಿಲ್ಲ. ಬುಸ್ಗುಟ್ರೆ ತೊಂದರೆ ಇಲ್ಲ, ಕಚ್ಚೇ ಬಿಡುತ್ತೆ. ಫಟ್ ಅಂತ ಹೊಡಿತೋ ಇಲ್ವೋ ಅವನಾಗಲೇ ಇದಾಗೋಗ್ಬಿಟ್ಟ. ಅವನು ಒಂದು ಸಾವಿರ ರೂಪಾಯಿ ಕೊಟ್ಬಿಟ್ಟ, ಅವನು ಇಸ್ಕೊಂಡ. ಅವನಿಗೂ ಅವನು ಆಮೇಲೆ ನಾನು ಕೇಳಿದೆ, ಯಾ ಅದೆಂಗ್ಲ ಇಸ್ಕೊಂಡೆ ನೀನು ಅಂಥೇಳಿ. ಸರ್ ನನಗೂ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಇವನೊಬ್ಬನ ವಿರೋಧ ಹಾಕೊಂಡಲ್ಲ ಅಂತ ನನ್ನ ಮನ್ಸಿಗೂ ಭಾಳ ಬೇಜಾರಾಗ್ತಾಯಿತ್ತು, ರಾಜಿಯಿಂದ ಬಂದ್ಬಿಟ್ಟಲ್ಲ, ಸಂತೋಷವಾಗಿ ಇಸ್ಕೊಂಡ್ಬಿಟ್ಟೆ ಅಂತಂದ. ಸರ್ ಅವನೇನೋ ನನ್ನ ಲೋಕಾಯುಕ್ತರ ಹತ್ರ ಹಿಡಿಸಿ ಅಲ್ಲಿಂದ ಮಾಡಿಸ್ತೀನಿ ಅಂತ ಹೇಳಿದಾನೆ, ಮಾಡಿಸ್ಲಿ ಸ್ವಾಮಿ, ನಾನೇನು ಬೇಡ ಅನ್ನಲ್ಲ, ನಾನಂತೂ ಅವನ ಹತ್ರ ದುಡ್ಡು ಕೇಳಿಲ್ಲ, ನಾವು ರೈಡೇ ಮಾಡಿಬಿಟ್ಟು. ಆಮೇಲೆ ಅದೇನು ಮಾಡ್ಕೊಳ್ತೀರ ಮಾಡಿ ಸರ್, ನಮಗೆಲ್ಲ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು, ಬರೀ ದಿಮಾಕಿ ಅವನಿಗೆ. ನನಗೆ ಈಗ ತಿಳಿದು ಬಂದಿರೋ ಹಾಗೆ ಅನೇಕ ಮಿನಿಸ್ಟ್ರುಗಳು ಅವರೆಲ್ಲ ಬೇರೆ ಬೇರೆ ಎಲ್ಲ ಇಟ್ಕೊಂಡಿರ್ತಾರಲ್ಲ, ಯಾವುದೋ ನಂಬಿಕಸ್ಥ ಬಂಟ, ಬಲಗೈ ಬಂಟ, ಎಡಗೈ ಬಂಟ, ಇವರು ಈಗಾಗಲೇ ನಮ್ಮ ಹೆಸರಲ್ಲಿ ಮಾಡಿದ್ರಲ್ಲ, ಈಗ ಏನಾರ ಮಾಡಿ ಈಗ ಪಟಾಯಿಸ್ಬೇಕು ಅಂತಲೇ ಕಾಯ್ತಾ ಇದ್ದಾರೆ ತುಂಬ ಜನ. ಇವತ್ತಿನ ಇದೊಂದು ಇನ್ಸಿಡೆಂಟ್ ಆಗಿರೋದ್ರಿಂದ ತುಂಬ ಜನ ಈಗಾಗಲೇ ರಿವರ್ಸ್, ನೀವು ಕೊಟ್ಟೇ ಇಲ್ಲ ಕಣ್ರಿ, ಏನು ಮಾಡಂಗಿದ್ದೀರ ಅಂದ್ರೆ ಏನು ಮಾಡಂಗಿದ್ದಾನೆ ಈಗ ಅವನಿಗೆ. ಈ ರಾಜಕಾರಣಿಯಿಂದ ಏನೋ ಲಾಭ ಆಗಬೇಕು ಅಂದರೆ ಆ ಲಾಭ ಆಗೇ ಬಿಟ್ಟಿದೆ ಈಗಾಗಲೇ. ಇವನ ಹೆಸರಲ್ಲೇ ಒಂದು ದೊಡ್ಡ ಪ್ರಾಪರ್ಟಿನ ಅವನು ಮಾಡಿ ಇಟ್ಟಿದ್ದಾನೆ. ರಿವರ್ಸ್ ಬಿದ್ದರೆ ಮುಗೀತು, ಅವನಿಗೆ ಆಗುತ್ತೆ.
ಹೌದು.
ಅವನೇನೋ ತಿರುಗಿ ಬೀಳ್ತೀನಿ ಅಂತಂದರೆ ನಿಂದು ಯಾವುದೋ ಇದೆ ಅದು ನಾನು ಬಯಲಿಗೆ ಎಳಿತೀನಿ ಅಂತಾನೆ. ಈಗ ನಮ್ಮಲ್ಲಿ ಎಷ್ಟೋ ಜನ ರೈಡ್ ಆಗುತ್ತೆ ನೋಡಿ, ರಾಜಕಾರಣಿಗಳದ್ದು ಇವ್ರದ್ದೆಲ್ಲ. ಯಾರು ಅವರು ಕಂಪ್ಲೇಂಟ್ ಕೊಟ್ಟವರು ಅಂತ ನೀವು ಕೇಳ್ತಾ ಇದ್ರಿ.
ಹ್ಮ್.
ಏನು ವಿರೋಧ ಪಕ್ಷದವರೆಲ್ಲ ಮಾಡೋದು, ಇವರ ನಂಬಿಕೆಯ ಶಿಷ್ಯರೇ ಅವರೇ ಮಾಡೋದು.
ಸ್ವಂತ ಪಕ್ಷದವರೇ ಆಪ್ತರೇ.
ಏನು ಮಾಡಿದ್ರೂ ಬೇರೆ ಯಾವನೋ ಬಂದು ಮಾಡಲ್ಲ. ಯಾಕೆಂದರೆ ಇವ್ರದ್ದೆಲ್ಲ ಎಲ್ಲೆಲ್ಲಿ ಲೂಪೋಲ್ಸ್ ಇದೆ ಅವೆಲ್ಲ ಗೊತ್ತಿರುತ್ತೆ, ಎಲ್ಲೆಲ್ಲಿ ಆಸ್ತಿ ಮಾಡಿದ್ದಾರೆ ಅನ್ನೋದು ಗೊತ್ತಿದೆ.
ಲೂಪ್ ಹೋಲ್ಸ್.
ಇವ್ರ ಆಸ್ತಿ ಕೈ ಹಾಕದ ಬಂತು ಗ್ರಹಚಾರ.
ಹ್ಮ್ ಹ್ಮ್.
ಹೀಗೆ ತುಂಬ ಅನಾಹುತಗಳು ಆಗ್ತಾ ಇದ್ದಾವೆ. ಜನ ತಿಳ್ಕೋಬೇಕು, ನಿನಗೇನು ಲಭ್ಯ ಇದೋ ಅದಿಷ್ಟ್ಕೋ ಇಟ್ಕೋ, ಉಳಿದಿದ್ದಿತ್ತ ಅದು ನಿನಗೆ ದಕ್ಕಲ್ಲ, ನಿನಗೂ ದಕ್ಕಲ್ಲ, ನಿನ್ನ ಮಕ್ಳಿಗೂ ದಕ್ಕಲ್ಲ, ಬೆಟರ್ ಬಿಟ್ಬಿಡು ಅಂಥೇಳಿ.
ಹ್ಮ್.
ಆಮೇಲೆ ಇನ್ನು ಕೆಲವರು ತಮಗೇನೋ ಭಾರಿ ಪವರ್ಸ್ ಇತ್ತು, ಅಧಿಕಾರ ಇದೆ ಅಂಥೇಳಿ ತಗೊಳ್ಳೋದೆಂಥ ಲ್ಯಾಂಡು, ಡಿಸ್ಪ್ಯೂಟೆಡ್ ಲ್ಯಾಂಡೇ ತಗೋತಾರೆ, ಲಿಟಿಗೇಷನಲ್ಲಿರೋದು.
ಹ್ಮ್.
ಅವೇನೋ ತೊಗೊಂಡ್ಬಿಡ್ತಾರೆ, ದುಡ್ಡು ಕೊಟ್ಟೆ ತೊಗೊಂಡಿರ್ತಾರೆ, ಅದು ರೆಕಾರ್ಡ್ಸ್ ಎಲ್ಲ ಸರಿ ಇಲ್ಲ, ನಮಗೆಲ್ಲ ಇನ್ಫ್ಲೂಯೆನ್ಸ್ ಇದೆ ಮಾಡ್ತೀವಿ ಅಂತಾರೆ. ಆದರೆ ಎಲ್ಲ ಟೈಮಲ್ಲೂ ಮಾಡೋಕ್ಕಾಗಲ್ಲ, ಆಮೇಲೆ ಅದು ಹೋಗುತ್ತೆ. ಅವನು ಯಾರು ತೊಗೊಂಡಿರ್ತಾನೆ, ಅವನ ಮೊಮ್ಮಗನೋ ಇನ್ನೊಬ್ಬನೋ ನಮಗೆ ಗೊತ್ತಿಲ್ಲದಲೇ ನಮ್ಮ ಆಸ್ತಿನ ಪರಭಾರೆ ಮಾಡಿದ್ದಾರೆ ಅಂತೇಳಿ ಕೂತ್ಕೊಂತಾನೆ. ಏನು ಮಾಡ್ತೀರಾ?
ಹೌದು.
ಆಗ ಆಗೋದು ಹೇಗೆ ಅಂದರೆ, ಈ ಅವ್ಯವಹಾರಗಳಿಗೆ ಹೋದವ್ರದ್ದೆಲ್ಲ ಗೋತ್ಗಳೇ ಇದು. ಅದು ಹಾಗೆ ನೀವು ಅಲ್ಲಿ ಕೇಳ್ಬೋದು, ಇಷ್ಟೆಲ್ಲ ಲಂಚಕೋರೆಲ್ಲ ಇದ್ದಾರೆ, ಅದು ಹೇಗೆ ಅವರು ಸಿಕ್ಕಾಕೊಳ್ತಾರೆ, ಯಾವ ಥರ ಇಸ್ಕೊಳ್ತಾರೆ ದುಡ್ಡು, ಇಸ್ಕೊಂಬಾರ್ದಲ್ವಾ?
ಹ್ಮ್ ಹ್ಮ್.
ಇಷ್ಟೊಂದೆಲ್ಲ ಇನ್ಸಿಡೆಂಟ್ ನಡೆದಿದೆ, ಇಷ್ಟೊಂದೆಲ್ಲ ಟಿ ವಿಗಳಲ್ಲಿ ಪತ್ರಿಕೆಗಳಲ್ಲಿ ಯಾವ ಥರ ಲಂಚ ತಿಂತ ಸಿಗಾಕೊಂಡ್ರು ಅನ್ನೋದು ಓದಿರ್ತಾರೆ.
ಹೌದು.
ಆಮೇಲೆ ಅವರ ಸ್ವಂತ ಅಧಿ ಅಧಿಕಾರಿಗಳು ಗೊತ್ತಿರೋರೆಲ್ಲ ಲಂಚ ತಗೊಂಡು ತಗಲಾಕೊಂಡಿರೋದು ಗೊತ್ತಿರುತ್ತೆ. ಆದರೂ ಇವ್ರು ಯಾವ ಥರ ಅವರು ಕೈಲಿ ತಗೋತಾರೆ. ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಅಂತಂದರೆ ಇದು ಕೂಡ ತುಮಕೂರಲ್ಲಿ ನಡೆದಿದ್ದು.
ಹ್ಮ್ ಹ್ಮ್.
ನಾನು ಹೇಳ್ತಾ ಇರೋದು ಬೇರೆಯವ್ರ ಘಟನೆಗಳಲ್ಲ, ನನ್ನ ಅನುಭವದಲ್ಲಿ ಬಂದಂಥವನ್ನೇ ಹೇಳ್ತಾ ಇದ್ದೀನಿ.
ನಿಮ್ಮ ಎಕ್ಸ್ಪೀರಿಯನ್ಸ್.
ಅದೇನಾಗುತ್ತೆ, ಒಬ್ಬ ಯಾರೋ ಒಬ್ಬ ಯುವಕ, ಅವನು ಯಾವುದೋ ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಏನೋ ಕೆಲಸ ಆಗಬೇಕಿರುತ್ತೆ. ಆಗ ಅಲ್ಲಿ ಹೋಗಿ ಕೇಳಿದಾಗ ಅವನು ಗ್ರಾಮ ಲೆಕ್ಕಿಗ ಇದ್ದವನು ದುಡ್ಡು ಡಿಮ್ಯಾಂಡ್ ಮಾಡ್ತಾನೆ. ಅದೇ ಗಿರಿ ಕೊಡೋಕ್ಕಾಗ್ತದೆ ಹಾಗೆ ಹೇಗೆ ಅಂತ ಅವನು ಗಲಾಟೆ ಮಾಡ್ತಾನೆ. ನೀನು ಹಿಂಗೆ ಕೇಳ್ತೀನಿ ಅಂತಂದರೆ ಲೋಕಾಯುಕ್ತಕ್ಕೆ ಹೋಗಿ ಇಳಿಸ್ತೀನಿ, ಹುಷಾರು, ಅದು ಇದು ರೋಫ್ ಹಾಕ್ಬಿಡ್ತಾನೆ. ಅದೇನು ಲೋಕಾಯುಕ್ತದಿಂದಾನೇ ಮಾಡಿಸು, ನಾ ಇನ್ನು ನೀನು ಮಾಡ್ಕೋ, ಅಲ್ಲಿಂದಾನೇ ಕೊಡುವಂತೆ ಅಂತೇಳಿ ಇಬ್ರಿಗೂ ಜಗಳ ಆಗ್ಬಿಡುತ್ತೆ. ಇನ್ನು ಇವನ ಹತ್ರ ಕೆಲಸ ಆಗೋದೇ ಇಲ್ಲ. ಹೋಗಿ ಕೇಳಿದ್ರೆ ಇವನು ರೆವಿನ್ಯೂ ಇನ್ಸ್ಪೆಕ್ಟ್ರು ಅವ್ರ ಹತ್ರ ಎಲ್ಲ ಹೋಗಿ ಕೇಳ್ತಾನೆ. ಆವಾಗ ಅವರು ಹೇಳಿದಾಗ, ಇಲ್ಲ ಸರ್, ಅವನೇನೋ ನನ್ನ ಲೋಕಾಯುಕ್ತರ ಹತ್ರ ಹಿಡಿಸಿ ಅಲ್ಲಿಂದ ಮಾಡಿಸ್ತೀನಿ ಅಂತ ಹೇಳಿದಾನೆ, ಮಾಡಿಸ್ಲಿ ಸ್ವಾಮಿ, ನಾನೇನು ಬೇಡ ಅನ್ನಲ್ಲ, ನಾನಂತೂ ಅವನ ಹತ್ರ ದುಡ್ಡು ಕೇಳಿಲ್ಲ ಅಂತ ಅವನು ಉಲ್ಟಾ ಬಿದ್ದುಬಿಡ್ತಾನೆ. ಇನ್ನು ಅವ್ನು ಮಾಡ್ಕೊಳ್ಳಲ್ಲ ಕೆಲಸ. ಈಗ ಇವನೇನು ಮಾಡೋದು, he went to ಬಂದ ಲೋಕಾಯುಕ್ತಕ್ಕೆ ಬಂದ. ಲೋಕಾಯುಕ್ತದಲ್ಲಿದ್ದಂಥವರು ಒಬ್ಬರು ಇದ್ದರು ಅಧಿಕಾರಿ. ಅವ್ರೇನು ಮಾಡಿದ್ರು, ಆಯಿತು ನಾನು ಕೆ ಹೇಳ್ತೀನಿ ಆ ಥರ ಮಾಡು, ಅವ್ನು ತಗೊಳಂಗೆ ಮಾಡ್ಸೋಣಂತೆ ಅಂತೇಳಿ. ನೋಡಿ, ಈಗ ಹೋಗಿ ನೀನು ಕೇಳಿದ್ರೆ ನೀನು ದುಡ್ಡು ಲೋಕಾಯುಕ್ತದಿಂದ ಬಂದು ಹಿಡ್ಸೋಕ್ಕೆ ಬಂದಿದ್ಯಾ ಅಂತ ನಿನ್ನ ಹತ್ರ ದುಡ್ಡು ಮುಟ್ಟೋದಿಲ್ಲ, ಅದಕ್ಕೆ ಹೋಗು, ನಿನ್ಗೆ ಯಾರು ಚೆನ್ನಾಗಿ ಪರಿಚಯ ಅಂತ ಕಾರ್ಪೊರೇಟರ್ ಇದ್ದರೆ ಅವ್ರನ್ನ ಕರ್ಕೊಂಡೋಗು, ಮುನ್ಸಿಪಲ್ ಕೌನ್ಸಿಲರ್ ಇರ್ತಾರೆ, ಕರ್ಕೊಂಡೋಗಿ ಹಿಂಗೆ ತಪ್ಪು ಮಣ್ತಿನ ಕೆಲಸ ಮಾಡಿಬಿಟ್ಟಿದ್ದೀನಿ, ತಾವು ಬಂದು ಒಂದು ಸ್ವಲ್ಪ ಮಾತು ಹೇಳಿ ಅಂತ. ಏ ಹಂಗೆಲ್ಲ ಮಾತಾಡ್ತಾರೆ ಅನ್ನೋದು ಏನೋ ಕೋಪ ಅಂತ ಹೇಳಿ ಮಾತಾಡ್ಬಿಟ್ಟೆ, ಬಂದು ಹೇಳಿ ಅಣ್ಣ ಅಂತಾನೆ. ಆಯಿತು ಬಾ ನಡಿ ಅಂತ ಹೇಳಿ ಅವರು ಇವ್ನು ಕರ್ಕೊಂಡು ಗ್ರಾಮ ಲೆಕ್ಕಿಗಲ್ಲಿ ಮನೆಗೆ ಹೋಗ್ತಾರೆ ಬೆಳಗ್ಗೆ. ಹೋಗಾದ್ಮೇಲೆ ಇವನು ಕಣ್ಣಂಗೆ ನಿಂತ್ಕೊಂತಾನೆ ಈ ಹುಡುಗ, ಏನೋ ನನಗೆ ತಲೆ ಕೆಟ್ಟೋದಂಗೆ ಆಗ್ಬಿಡ್ತು ಸರ್, ಏನೋ ಬಾಯಿಗೆ ಬಂದಂಗೆ ಮಾತಾಡಿದೆ, ದಯವಿಟ್ಟು ಕ್ಷಮಿಸಿ, ನಾನು ಹಾಗೆಲ್ಲ ಮಾಡೋದಿಲ್ಲ, ನೀವೇನು ಹೇಳಿದ್ರೋ ಅದು ಕೊಡ್ತೀನಿ, ಸುಮ್ಮನೆ ಸಿಟ್ಟಿಗೆಗೆ ಕೋಪ ಬಂತು ಅಂತ ಮಾತಾಡ್ಬಿಟ್ಟೆ, ಬ್ಯಾಡಿ ಸಾರ್ ಅಂತಂದು. ಏನೋ ಅದೇನೋ ಇಡಿಸ್ತೀನಿ ನಾನು ಹೋಗ್ಲಾ ಅದು ಇದು ಅಂತ ಮತ್ತೆ ಅವನು ಗಲಾಟೆ ಮಾಡ್ತಾನೆ. ಇಲ್ಲ ಸರ್, ನಾನು ಖಂಡಿತವಾಗಿ ಇಲ್ಲ, ದಯವಿಟ್ಟು ನೀವು ನನ್ನಂಥ ಬಡವನ ಮೇಲೆ ನೀವು ಹಠ ಸಾಧಿಸಬೇಡಿ, ತಗೊಳ್ಳಿ. ಆನೇನು ಮಾಡ್ದ ಈ ಕಾರ್ಪೊರೇಟ್ರು ಹೇಳ್ತಾರೆ, ಬಿಡಿ ಏನೋ ಹುಡುಗ ಸ್ವಲ್ಪ ಏನೋ ಮಾತಾಡಿದ್ದಾನೆ, ರೈ ತಗೊಳ ಇಲ್ಲಿ ಕೊಡೋ ಸಾವಿರ ರೂಪಾಯಿ ಕೊಡೋ, ಇನ್ನು ನಾಲ್ಕು ಸಾವಿರ ರೂಪಾಯಿ ಆಮೇಲೆ ಕೊಡುವಂತೆ, ತಗೊಳ್ಳೋ ಸಾವಿರ ರೂಪಾಯಿ ಕೊಡು ಅಂತಾನೆ. ಏ ಬ್ಯಾಡಿ ಸರ್, ಅವ್ನು ಲೋಕಾಯುಕ್ತದಿಂದಾನೆ ತಗೊಳ್ಳಿ ಅಂತ ಅವನಂತಾನೆ. ಏ ನೀವು ಯಾಕೆ ಅವನೇನೋ ಹುಡುಗ ಆಡ್ತಾನೆ ಅಂತ ನೀವು ಯಾಕೆ ಹಂಗೆ ಮಾತಾಡ್ತೀರಾ, ತಗೊಳ್ಳಿ ಸರ್ ಪರವಾಗಿಲ್ಲ ಅಂತ, ಮಾಡಿಕೊಡಿ ಸರ್ ಅವ್ನು ಕೊಡ್ತಾನೆ, ಏ ನೀವು ಯೋಚನೆ ಮಾಡಬೇಡಿ ಅಂತ. ಒಂದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಅವನು ಇಸ್ಕೊಂಡ. ಅವನಿಗೂ ಅವನು ಆಮೇಲೆ ನಾನು ಕೇಳಿದೆ, ಯಾ ಅದು ಹೆಂಗ್ಲಾ ಇಸ್ಕೊಂಡೆ ನೀನು ಅಂಥೇಳಿ. ಸರ್ ನನಗೂ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಇವನೊಬ್ಬನ ವಿರೋಧ ಹಾಕೊಂಡಲ್ಲ ಅಂತ ನನ್ನ ಮನ್ಸಿಗೂ ಭಾಳ ಬೇಜಾರಾಗ್ತಾಯಿತ್ತು, ರಾಜಿಯಿಂದ ಬಂದ್ಬಿಟ್ಟಲ್ಲ, ಸಂತೋಷವಾಗಿ ಇಸ್ಕೊಂಡ್ಬಿಟ್ಟೆ ಅಂತಂದ.
ಆಲ್ರೆಡಿ ನೀವು ಕ್ಯಾಮ್ರಾ ಎಲ್ಲ ಫಿಕ್ಸ್ ಮಾಡಿ
ಏನೂ ಮಾಡಿರಲಿಲ್ಲ, ಜಸ್ಟ್ ಒಂದು ವ್ಯವಹಾರ ಕುದುರುತ್ತೆ. ಅಂದರೆ ಐದು ಸಾವಿರ ಡಿಮ್ಯಾಂಡ್ ಮಾಡಿರ್ತಾನೆ, ಒಂದು ಸಾವಿರ ರೂಪಾಯಿ ಕೊಟ್ಟು ಅಲ್ಲಿಗೆ ಫಿಕ್ಸ್ ಮಾಡ್ತಾನೆ. ಆಮೇಲೆ ಅವನಂತಾನೆ, ಅಣ್ಣ ನಾನು ದಯವಿಟ್ಟು ನನ್ನ ಕಾಲು ಹಿಡ್ಕೊಂಡ್ರು ನಾನು ಹಿಡ್ಕೊತೀನಿ, ದಯವಿಟ್ಟು ನನ್ನ ಇದು ಮಾಡಬೇಡಿ, ಕೋಪ ಇಟ್ಕೋಬೇಡಿ, ಕ್ಲೀನಾಗಿ ಮಾಡಿಕೊಡಿ, ನಾನು ದುಡ್ಡು ಕೊಡ್ತೀನಿ. ಸರಿ ಹೋಗಯ್ಯ, ಇನ್ನೊಂದು ಸರಿ ನಾನು ಹಾಗೆ ಮಾಡಬೇಡ ಅಂತೇಳಿ ಇವನು ಕಳಿಸ್ಬಿಡ್ತಾನೆ. ಆದರೆ ಇದು ನಾಗರಾವ್ ಅಲ್ಲೇ ಎಡೆ ಹೊತ್ಕೊಂಡೇ ಇತ್ತು. ಇವನಿಗೆ ಪಾಠ ಕಲಿಸ್ಬೇಕು ಅಂತಲೇ ಇದ್ದವನು ಆ ಹುಡುಗ. ಬಂದ ಲೋಕಾಯುಕ್ತಕ್ಕೆ ಮೊದಲೇ ಬಂದು ಕಾಂಟ್ಯಾಕ್ಟ್ ಮಾಡಿದ್ದ. ಅವನದು ಕಂಪ್ಲೇಂಟ್ ತೊಗೊಂಡು ಎಲ್ಲ ಆಯಿತು. ಇನ್ನು ಒಂದು ಸಾವಿರ ರೂಪಾಯಿ ಈಗಾಗಲೇ ಇಸ್ಕೊಂಡಿರ್ತಾರೆ. ಇಂಥ ಮುನ್ಸಿಪಲ್ ಕಮಿಷನರ್ ಕೌನ್ಸಿಲರ್ ಅವರ ಸಮಕ್ಷಮದಲ್ಲೇ ನಾನು ದುಡ್ಡು ಕೊಟ್ಟಿರ್ತೀನಿ, ಇನ್ನು ನಾಲ್ಕು ಸಾವಿರ ರೂಪಾಯಿ ಕೊಡೋಕ್ಕೆ ಹೇಳಿದ್ದಾರೆ, ನಾನು ಕೊಡ್ತಾಯಿದ್ದೀನಿ ಅಂತ ಹೇಳ್ತಾನೆ. ಹೋಗಿ ಹಿಡ್ದು ಗಬಕ್ ಅಂತ ಇಸ್ಕೊಂಡು ಅವನು ಏನು ಏನೂ ಮಾತಾಡಲಿಲ್ಲ. ಸರ್ ಅಣ್ಣ ನಮ್ದು ಆಯ್ತಾ ಸರ್ ಕೆಲಸ, ತಗೊಳ್ಳಿ ಸರ್ ಅಂದರೆ ಆಯಿತು ತಗೊಳ ಅಂತ ಹೇಳಿ ಜೋಬ್ ಇಟ್ಕೊಂಡ ಗಬಕ್ ಹೇಳ್ದಾಕ ಏನೋ ಅಂದ್ಕೊಳ್ತಾರೆ ತುಂಬ ಜನ, ಏನೋ ರಾಜಿ ಆಗ್ಬಿಡೋಣ ಯಾಕಪ್ಪ ಒಂದು ಕಹಿ ಘಟನೆ ಅಂತಲೂ ಅಂದ್ಕೊಂಡಿರ್ತಾರೆ. ಆದರೆ ಹಾವು ಯಾವಾಗ ಅದು ಭಗ್ಗಂತ ಹೇಳುತ್ತೆ ಅಂತ ಗೊತ್ತಿಲ್ಲ. ಯಾಕಂದರೆ ಕಾಲನ್ನ ತುಳಿದು ಬಿಟ್ಟಿರ್ತಾನೆ ಇವನು, ಅವನ್ನ ಅವಮಾನಕರವಾಗಿ ನಡೆಸ್ಕೊಂಡಿರ್ತಾನೆ ಯಾರು ಸರ್ಕಾರಿ ನೌಕರ. ಅದು ಯಾವತ್ತು ಬುಸ್ಗುಡುತ್ತೋ ಗೊತ್ತಿಲ್ಲ. ಬುಸ್ಗುಟ್ರೆ ತೊಂದರೆ ಇಲ್ಲ, ಕಚ್ಚೇ ಬಿಡುತ್ತೆ, ಫಟ್ ಅಂತ ಹೊಡಿತೋ ಇಲ್ವೋ ಅವನಾಗಲೇ ಇದಾಗೋಗ್ಬಿಟ್ಟ ಅವನು. ಆಮೇಲೆ ಇನ್ನೊಂದು, ಇವ್ರಿಗೆಲ್ಲ ಈ ಲಂಚ್ಕೋರ್ರಿಗೆ ಏನೋ ಒಂದು ದಿಮಾಕ್ಗಳಿರ್ತವೆ, ಏನಲ್ಲ ಏನು ಮಾಡ್ತೀಯ ಅದು ಇದು ಅಂತ ಹೇಳಿ. ನಾವು ಅದೇ ರೀತಿ ಒಬ್ಬ ಆಗಲೇ ಹೇಳಿದೆ ಒಂದು ಸೂಪರ್ಟೆಂಡಿಂಗ್ ಇಂಜಿನಿಯರ್ದು ಘಟನೆ. ಆ ಮನುಷ್ಯ ಬರೀ ರೋಫ್ದಾರ್ಕೆ, ಯಾಕೆಂದರೆ ಬರೀ ಬಿಟ್ಟಿ ದುಡ್ಡೆಲ್ಲ ಮಾಡಿಬಿಟ್ಟು ಬಳ್ಳಾರಿನಲ್ಲೆಲ್ಲ ಹೇರಳದ ಆಸ್ತಿ, ಲಿಂಗಸಗೂರು ಅಂತಲೇ ಎಂಥದ್ದು ಒಂದು ಬರುತ್ತೆ, ಆ ಲಿಂಗಸೂರು ಅಲ್ಲಿ, ಆಮೇಲೆ ಅನಂತಪುರ ಕ ಆಂಧ್ರ ಪ್ರದೇಶ ಅಲ್ಲೆಲ್ಲ ಥಿಯೇಟ್ರು, ಅವನು ಬಾಮೈದನ ಹೆಸರಲ್ಲೆಲ್ಲ ಬೇಕಾದಂಗೆ ಗೋರ್ ಹಾಕೋದು ಅಂತಾರಲ್ಲ ಆ ರೀತಿ ಮಾಡಿಬಿಟ್ಟಿರ್ತಾನೆ.
ಲಿಂಗಸೂಗೂರು.
ಅವನ್ನ ಹಿಡ್ದು ಹಾಕ್ದೋ ಬಂದು ಕುಣಿಗಲ್ನಲ್ಲಿ ಅವನ್ನ ಹಿಡಿದಿದ್ದು. ಹಿಡಿದಾಗ ಅವನ ಮನೆ ಗ್ಯಾಸ್ ಗೆಸ್ಟ್ ಹೌಸಲ್ಲಿದ್ದ, ಪಿ ಡಬ್ಲ್ಯೂ ಡಿ ಗೆಸ್ಟ್ ಹೌಸಲ್ಲಿ ಹಿಡಿದು ಅವನ್ನೆಲ್ಲ ಚೆಕ್ ಮಾಡಿದ್ರೆ ಅವನ ಮನೆ ರೂಮ್ ಮಾಡ್ಕೊಂಡಿದ್ದ, ಗೆಸ್ಟ್ ಹೌಸು ಫ್ಯಾಮಿಲಿ ಬಳ್ಳಾರಿಲಿರುತ್ತೆ. ಇವನೇನು ಮಾಡ್ತಾನೆ, ಅಲ್ಲಿದ್ದಾಗ ಮನೆ ಚೆಕ್ ಶೋಧನೆ ಮಾಡ್ದು ಮಾಡಿದ್ರೆ ಒಂದು ದೊಡ್ಡದೊಂದು ಬ್ಯಾಗ್ ಇರುತ್ತೆ, ಅದರಲ್ಲಿ ಒಂದು ಹದಿನೈದು ಇಪ್ಪತ್ತು ಪ್ರಾಮಿಸರಿ ನೋಟ್ಗಳು, ಅಲ್ಲಿ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ಸ್ಗೆ ಅವ್ರಿಗೆ ಅವ್ರಿಗೆ ಸಾಲ ಕೊಟ್ಟಿರ್ತಾನೆ, ಬಡ್ಡಿಗೋಸ್ಕರ ಸಾಲ ಕೊಟ್ಟಿದ್ದಾನೆ ಅಂತೇಳಿ ಇನ್ನೊಂದು ಕೇಸ್ ರಿಜಿಸ್ಟರ್ ಆಗುತ್ತೆ. ಲಂಚ ತಗೊಂಡಿದ್ದು ಒಂದು ಕೇಸು, ಬಡ್ಡಿಗೆ ವ್ಯವಹಾರ ಮಾಡ್ತಾಯಿದ್ದ ಅನಧಿಕೃತವಾಗಿ ಇವ್ರುಗಳ ಜೊತೆ ಅಂತೇಳಿ ಇನ್ನೊಂದು ಕೇಸ್ ಆಗುತ್ತೆ. ಸೊ ಫಾಲೋಡ್ that ನಾವು ರೈಡೇ ಮಾಡಿಬಿಟ್ಟು ಆಮೇಲೆ ಅದೇನು ಮಾಡ್ಕೊಳ್ತೀರ ಮಾಡಿ ಸರ್, ನಮಗೆಲ್ಲ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು, ಬರೀ ದಿಮಾಕಿ ಅವನಿಗೆ.
ಹ್ಮ್ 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 ಎಷ್ಟು ಸಿಕ್ತೆ ಸರ್ ರೈಡ್ ಮಾಡಿದಾಗ?
ಆಮೇಲೆ
ರೈಡ್ ಮಾಡಿದಾಗ ಏನು ಎಷ್ಟು ಹಣ ಸಿಕ್ತು?
ಅಯ್ಯೋಯ್ಯೋ, ಬಹಳ ದೊಡ್ಡ ಕೇಸ್ ಅದು.
ಹ್ಮ್.
ಬಟ್ ನಾವಿನ್ನೂ ಅವನ್ನ ಅಲ್ಲಿಗೆ ಇದು ಮಾಡಿರಲಿಲ್ಲ, ಇನ್ನು ಇಲ್ಲಿ ಕುಣಿಗಲಲ್ಲಿ ಹಿಡ್ದಾಕಿದ್ದು, ರೈಡ್ ಮಾಡಬೇಕು ಅನ್ನೋದು ಇನ್ನೂ ಇರಲಿಲ್ಲ, ಬರೀ ಟ್ರ್ಯಾಪ್ ಅಷ್ಟೇ ಆಗಿರುತ್ತೆ.
ಇನ್ನೂ ಹೋಗಿರ್ಲಿಲ್ಲ.
ಬಂದರೆ ಅವನೇನು ಅಂತಂದರೆ ಆ್ಯಸ್ if ನಾವು ಏನು ಏನಾಗಿದೆ ಮಹಾ, ನಮ್ಗೆ ಏನಾಗಿದೆ ಸರ್, ಅವನೆಲ್ಲ ಬರೀ ಸುಳ್ಳು ಕೇಸ್ ಹಾಕಿ ಕೊಟ್ಟಿರೋದು, ಅವನು ಹಿಡ್ದ ಅಂತ ನೀವು ಬಂದ್ಬಿಟ್ಟು ಕೊಟ್ರ ಅಂತ ಹಿಂಗೆ ಒಂಥರ ಆ್ಯಸ್ if ಬುಚಾಯಿಸ್ ಮಾತಾಡ್ತಾ ಇದ್ದಾನೆ. ನಮಗೂ ಒಂಥರ ಇದ್ಯಾಕೆ ಹಿಂಗೆ ಆಡ್ತಾನೆ ಅಂತ ಹೇಳಿ. ಆಮೇಲೆ ನಾವು ಬೆಳಗ್ಗೆ ಇಲ್ಲಿ ನಮ್ಮ ಚೇಂಬರಲ್ಲಿ ನಾನು ಮಹಾಜರ್ದೇನೋ ಇದನ್ನು ಕ್ರಮ ಬರೆಸ್ತಾ ಇದ್ದೆ. ಅಷ್ಟರಲ್ಲಿ ಆಚೆ ಏನೋ ದೊಡ್ಡದಾಗಿ ನಕ್ಕೊಂಡು <laughs> ಅಂತ ನಕ್ಕೊಂಡು ಮಾತಾಡ್ತಾ ಇದ್ದಾನೆ. ಆಗಲೇ ಉರಿ ಹತ್ಕೊಂಡ್ಬಿಡ್ತು ಒಂದೇ ಸರಿ. ನಮ್ಮ ಇವರು ಬಂದಿದ್ದರು, ಎಸ್ ಪಿ ಬಂದಿದ್ದರು, ಕರೆಕ್ಟು, ಎಸ್ ಪಿನೂ ಬಂದಿದ್ದರು. ಅವರು ನಮ್ಮ ಆಫೀಸಲ್ಲಿ ಕೂತ್ಕೊಂಡು ಮಾಡ್ತಾಯಿದ್ದಾರೆ. ಅವನು ಕೇಕೆ ಹಾಕೊಂಡು ನಕ್ಕೊಂಡು ಮಾತಾಡ್ತಾ ಇದ್ದಾನೆ. ಹೇ, ಯಾರು ಅದು ಗಲಾಟೆ ಮಾಡ್ತಾ ಇರೋದು ಸರ್? ಇವನೇನಂತ ಸರ್, ಏನು ಸರ್ ನೀವು ಹೆಂಗೋ ಕೇಸ್ ಹಾಕಿದ್ದೀರಲ್ಲ ಬಿಡಿ, ನಿಮ್ಮ ಕೇಸ್ ನೀವು ಮಾಡಿ ಸರ್, ನಾನು ನನಗೇನು ಅದೇನಿಲ್ಲ, ಅದೇ ನಾವೇನು ಮಾತಾಡೋದು ತಪ್ಪ ಅಂತ ಇವ್ರ ಮೇಲೆ ರಫ್ ಹಾಕ್ತಾನೆ. ಎಸ್ ಪಿಗೆ ಯಾಕೆ ಇವನು ಯಾಕೋ ಹಿಂಗೆ ಸ್ವಲ್ಪ ಉಲ್ಟಾ, ಯಾರು ಬ ಸಿಗಾಕೊಂಬಿಟ್ರೆ ಪ್ರಪಂಚನೇ ಬಿದ್ದೋಯ್ತು ಅನ್ನಂಗೆ ಆಡ್ತಾರೆ, ಇವನು ಇದಾಡ್ತಾ ಇದ್ದಾನಲ್ಲ ಅಂಥೇಳಿ ಏನು ಮಾಡಿದ್ರು, ನೀವೆಲ್ಲ ಆಚೆ ಹೋಗಿ ಒಂದು ರಿಂಗ್ ಕೊಡ್ರಿ ಅಂತಂದರು. ಯಾವುದೋ ನಮ್ಮ ಲ್ಯಾಂಡ್ಲೈನ್ಗೆ. ಲ್ಯಾಂಡ್ಲೈನು ನಾನೇನು ಮಾಡಿದೆ, ಅವನ ಹತ್ರ ಬೇರೆ ಏನೋ ಮಾತಾಡಿಸ್ತಾಯಿದ್ರು ಅಷ್ಟೊತ್ತಿಗೆ ಲ್ಯಾಂಡ್ಲೈನು. ಸೊ ಅದೇ ಒಂದು ಕೇಸ್ ಹಾಕಿದ್ದೀವಿ, ಯಾರೋ ಪೇಪರ್ನವ್ರು ಮಾತಾಡಿದ್ರು ಅನ್ನೋ ಥರ ತೊಗೊಂಡು ನಮ್ಮ ಎಸ್ ಪಿ ಏನು ಮಾಡಿದ್ರು, ಹೌದು ಹಿಡ್ಕೊಂಬಂದೀವಿ, ಹಿಂಗೆಲ್ಲ ಆಗಿದೆ, ಸಿಕ್ಕಾಪಟ್ಟೆ ಅಲಿಗೇಷನ್ಸ್ ಇತ್ತು, ಮಾಡಿದ್ದೀವಿ, ಬನ್ನಿ, ಬಟ್ ಫೋಟೋ ಗೀಟೋ ಎಲ್ಲ ಆಗಲ್ಲ ಸರ್, ವಿತೌಟ್ ಫೋಟೋ ಆಗೋದೇ ಇಲ್ಲ ಅಂತ ಅಲ್ಲೇನೋ ಮಾತಾಡ್ದಂಗೆ. ಅಲ್ಲಿ ಯಾರೂ ಮಾತಾಡ್ತಿರಲಿಲ್ಲ, ಫೋನಲ್ಲಿ ಇವರು ಆ ರೀತಿ ಡೈಲಾಗ್ ಹೊಡೆದ್ರು.
ಮೀಡಿಯಾಕ್ಕೆ.
ಡೈಲಾಗ್ ಹೊಡೆದಿದ್ದ ತಕ್ಷಣ ಧಾಬ್ ಅಂತ ಹೇಳಿದೆ ಕಾಲು ಹಿಡ್ಕೊಂಬಿಟ್ಟ. ಆ ಟೇಬಲ್ ಒಳಗಡೆ ಕ ನುಗ್ಬಿಟ್ಟು, ಸಾ ದಯವಿಟ್ಟು ಬೇಡಿ, ಪೇಪರ್ ಗೀಪರಲ್ಲೇ ಕೊಡಬೇಡಿ ಸರ್, ಬೇಕಾದ್ರೆ ನಾನು ಹೇಳಿದ್ರೆ ಇಲ್ಲೇ ರಾಜೀನಾಮೆ ಕೊಡ್ತೀನಿ ಅಂತೇಳಿ ಗ್ಲೋ ಅಂತ ಅಳ್ತಾ ಇದ್ದಾನೆ. ಅಲ್ಲಿ ತನಕ ಅವ್ನಿಗೆ ಇದ್ದಿದ್ದ ಧೈರ್ಯ ಹೋಗೇ ಬಿಡ್ತು ಒಂದೇ ಸರಿ. ಆಮೇಲೆ ಎದ್ದಾಳೆ ಮೇಲಕ್ಕೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಏನು ಸಮಾಧಾನ ಮಾಡಿದ್ರು ಸಮಾಧಾನನೇ ಆಗ್ತಾಯಿಲ್ಲ. ಅಲ್ಲಿ ತನಕ ಏನೋ ಭಾರಿ ದೊಡ್ಡ ಪವರ್ಫುಲ್ ಅಂತ ಇದ್ದಿದ್ದಲ್ಲ, ಒಂದೇ ಸರಿ ಬಡಕ್ಕಂತ ಬಿದ್ದೋಗ್ಬಿಟ್ಟ ಅತ್ಲಾಗೆ. ಸರ್ ಬೇಡಿ ಸರ್, ಪೇಪರಲ್ಲಿ ಮಾತ್ರ ಬರೋದು ಬೇಡಿ ಸರ್, ಏನೋ ಒಂದು ಬರೆಯೋದೆ, ನೀವು ಹೇಳಿದ್ರೆ ಇವತ್ತೇ ರಾಜೀನಾಮೆ ಇಲ್ಲೇ ಬರ್ಕೊಟ್ಬಿಡ್ತೀನಿ, ಹಂಗೆಲ್ಲ ಯಾರೋ ರಾಜೀನಾಮೆ ಕೊಟ್ಟರೆ ತಗೊಳಕ್ಕಾಗುತ್ತೇನೆಯಾ, ಸುಮ್ಮನೆ ಕೂತ್ಕೊ ಮರ್ಯಾದೆಗೆ ಅಂತ ಅಂತ ಅಂದರು. ಹೋದ, ಎದ್ದೋದ. ಮತ್ತೊಂದು ಹತ್ತು ನಿಮಿಷ ಆಯಿತು, ಮತ್ತೆ ಬಂದ ಚೇಂಬರ್ಗೆ. ಸ್ವಾಮಿ ದಯವಿಟ್ಟು ಬೇಡಿ ಸರ್, ಪೇಪರ್ನವ್ರು ಯಾರೋ ಬಂದುಬಿಟ್ರೆ ಅಂತ ಮತ್ತೆ ಗೋಗರಿಯಕ್ಕೆ ಬಂದ. ನನ್ನ ಪಕ್ಕ ಆವಾಗ ನಮ್ಮ ಲೋಕಾಯುಕ್ತ ಠಾಣೆಯಲ್ಲಿ ದೊಡ್ಡಯ್ಯ ಅಂತ ಸಬ್ ಇನ್ಸ್ಪೆಕ್ಟ್ರ್ ಇದ್ದರು, ಅವರೇ ಲಾಸ್ಟ್ ಸಬ್ ಇನ್ಸ್ಪೆಕ್ಟ್ರು ತುಮಕೂರು ಲೋಕಾಯುಕ್ತ ಠಾಣೆಗೆ. ಅವರು ಹೀಗೆ ಅವ್ನು ಮಾತಾಡೋದು ನೋಡಿ, ರೇ ಏನು ಪೇಪರಲ್ಲಿ ಏನು ದಿನ ಬರ್ತದೇನ್ರಿ, ಒಂದು ಸರಿ ಬರುತ್ತೆ ಅಷ್ಟೇ. ಈಗ ಆವಾಗೆಲ್ಲ ಕರುಣಾನಿಧಿ ಎರಡು ಸಾವಿರದ ಎರಡನೇ ಇಸ್ವಿದ್ದು ನಾನು ಮಾತಾಡ್ತಾ ಇರೋದು, ಕರುಣಾನಿಧಿನೋ ಯಾರೋ ವಾಜಪೇಯಿನೋ ಯಾರೋ ಒಬ್ಬರು ಸತ್ತೋದ್ರು ಅಂತಂದರೆ ಈ ನ್ಯೂಸ್ ಯಾವನೂ ಓದೋದಿಲ್ಲ, ಬಂದರೂ ಯಾರು ಕೇಳ್ತಾರ್ರಿ, ಅದಕ್ಕೆ ಯಾಕೆ ಪೇಪರಲ್ಲಿ ಅಂತ ಕಾ ಇದು ಮಾಡ್ತಾರ್ರಿ, ಯಾವ ಸೀಮೆ ಕೇಸು ಅಂತ ಹೋಗಿ ಕೂತ್ಕೊಳ್ರಿ ಅಂದ್ಬಿಟ್ರು. ಇವ್ರು ಹಂಗೆ ಅಂದಿದ ತಕ್ಷಣ ಅವನಿಗೆ ಮತ್ತೆ ಧೈರ್ಯ ಬಂದ್ಬಿಡ್ತು.
ಅರೆ, ಪೇಪರಲ್ಲಿ ಏನು ಬರೋದೇ ಇಲ್ಲ, ಬಂದರು ಜನ ಯಾರು ಓದ್ತಾರೆ? ಗುರ್ತಿರೋರು ಎಷ್ಟು ಜನ ಓದ್ದಾರೋ?
ಹ್ಮ್ ಅಂತ ಮತ್ತೆ ಧೈರ್ಯ.
ಮತ್ತೆ ಜೋರಾಗಿ ಏನೂ ಆಗೇ ಇಲ್ಲ ಅನ್ನೋಂಗೆ ಮಾತಾಡ್ತಾ ಇದ್ದ. ಈ ಬಂಡತನದ ಅನೇಕ ಮುಖಗಳಿವು ಇರ್ತವೆ ಈ ಥರ ಎಲ್ಲ. ಬಟ್ ಒಂದಂತೂ ನಿಜ, ಹಿಂದೆ ಎಲ್ಲ ಆ ಥರ ಮಾಡಿ ಕೇಸಲ್ಲಿ ಗೆದ್ಕೊಂಡಿರೋರು ಇದ್ದಾರೆ. ಇವಾಗ ಆ ರೀತಿ ಆಗಲ್ಲ, ಬಹಳ no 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 chance. ಈಗಿನ ತನಿಖಾ ವಿಧಾನನೇ ಬೇರೆ ಆಗಿದೆ, ಪ್ರೊಸೀಜರಲ್ ಆಸ್ಪೆಕ್ಟ್ಸ್ ಎಲ್ಲ ಬೇರೆ ಮಾಡಿದ್ದಾರೆ. ಹೀಗಾಗಿ ಅವನು ತಪ್ಪಿಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ, ಸಾಧ್ಯನೇ ಇಲ್ಲ. ಆವಾಗ ಯಾವುದೇ ಎಲೆಕ್ಟ್ರಾನಿಕ್ ಉಪಕರಣಗಳಿರಲಿಲ್ಲ, ಡಿಜಿಟಲ್ ಇದ್ರ ಇರಲಿಲ್ಲ, ಎಲ್ಲ ನಾವು ಪ್ರತಿಯೊಂದನ್ನು ಕಲೆಕ್ಟ್ ಮಾಡಬೇಕಿತ್ತು. ಈಗ ಅವನು ಏನು ಮಾಡಲಿ, ಅವನು ಇಲ್ಲಿಂದ ಅಲ್ಲಿ ಹೋದ ಅಂತಂದರೆ ಅವನದು ಇಂಥ ವೆಹಿಕಲ್ ಇಷ್ಟು ಗಂಟೆಲಿ ಪಾಸ್ ಆಯಿತು ಅಂತಲೂ ಸಿಗುತ್ತೆ ಲೆಕ್ಕ. ಇಂಥ ಕಡೆಯಿಂದ ಇಂಥ ಕಡೆಗೆ ಫೋನ್ ಮಾಡಿದ್ದ, ಇಂಥವನಿಗೆ ಫೋನ್ ಮಾಡಿದ್ದ, ಮೆಸೇಜ್ ಮಾಡಿದ್ದ ಅನ್ನೋದನ್ನು ರಿಟ್ರೀವ್ ಮಾಡ್ಬೋದು. ಇನ್ನೇನು ಬೇಕೀಗ? ಅಷ್ಟು ಸುಲಭವಾಗಿ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.